ನೀವು ಅಲ್ಲಿಂದ ಬಂದವರಲ್ವಾ, ಹಾಗಾಗಿ ಚಂದ ಮಾಡಿ ಕೂರ್ಸು ಅಂತ.
ಹಾ ಹಾ ಹಾಗಾಗಿ ಗೌರವ ಗೌರವ ಗೌರವ. ಹಾ
ದೂರದಿಂದ ಬಂದವರು ಇವರೆಲ್ಲ ನಿಮ್ಮವರಲ್ಲ.
ಹಾ ಏ ನಮ್ಮವ್ರೆ ನಮ್ಮವ್ರೆ.
ಇದು ನಿಮಗೆ ಕುಡಿಲಿಕ್ಕೆ ಎಂತ ಬೇಕು ಸ್ವಾಮಿ?
ಹಾ ಹಾ ಹಾ, ಇಲ್ಲ ಇಲ್ಲ ಇಲ್ಲ.
ಹಾ ಹಾ ನಮ್ಮಲ್ಲಿ ದೊಡ್ಡ ಕುಡುಕನೇ ಅವ.
ಅದ ಆಮೇಲೆ ಕುಡಿಯುವುದಕ್ಕೆ ಇಲ್ಲಿ ಕೊಡು.
ನೀ ಅದೊಂದು ಶಬ್ದ ಹೇಳ್ಬೇಡ ಮಾರೆ.
ಯಾವಾಗ ಅಲ್ಲ, ಯಾವಾಗ ಕುಡ್ಕ ಬರ್ತದ
ಅವ ಅವ
ಕುಡಿಯುವುದಕ್ಕೆ ಏನಿದ್ರು ಮೊದ್ಲು ಇಲ್ಲಿ ಕೇಳು, ಆಮೇಲೆ ಅಲ್ಲಿ ಕೇಳು.
ಏ
ಅಲ್ಲ, ಅವ ಎಷ್ಟೊತ್ತಿಗೂ ಹಿಂಗೆ ಇರುದಾ?
ನನ್ನ ಪುಣ್ಯ ಇವತ್ತು ಇಷ್ಟೊತ್ತಾದ್ರೂ ಹೀಗಿದೆ.
ಯಜಮಾನ ಇದ್ರಂತ ಹಾಗಿದ್ದೇನವ
ಹೆಚ್ಚಿನ ಸಂದರ್ಭ ತಲೆ ಎತ್ತದೇ ಇಲ್ಲ ಅವ.
ಮಲ್ಕಂಡಲ್ಲೇ.
ಜನರು ನೋಡ್ರೆ ಅವನಷ್ಟು ಗೌರವ ಕೊಡುವವರು ಯಾರಿಲ್ಲ. ಆದ್ರೂ ಉಂಟಲ್ಲ, ಎಚ್ಚರಿದ್ದಷ್ಟೊತ್ತು ಅದ್ಭುತ ಕೆಲಸ ಆ ಹುಡುಗ ಆ ಮಟ್ಟಿಗೆ.
ಹೌದಾ?
ಮತ್ತೆ ಈಗೆಲ್ಲ ಅಂತೇಳಿ ಒಳ್ಳೆ ಕೆಲಸ ಮಾಡ್ತನ.
ಹಾ,
ಅವಂದು ಒಂದು ದೌರ್ಬಲ್ಯ ಉಂಟು ಅಂತಲೇ ಅರ್ಥ.
ಹೌದಾ?
ದೌರ್ಬಲ್ಯ ಇದ್ದವರೇ ಕೆಲಸ ಮಾಡುದು.
ನಿಮಗೆ ಕುಡಿಲಿಕ್ಕೆ ಎಂತ ಕೊಡ್ಲಿ?
ನನಗೆ ಯಾವ್ದಾದ್ರೂ ನಿನ್ನ ತಗಬ.
ಒಳಗೋಗಿ ನೀರಿಗೆ ಲಿಂಬೆ ಹಾಕಬ,
ಹಾಕಿ ಮತ್ತೆ ಅಲ್ಲೇ ಇಡ್ಲಾ?
ಏ ನೀರಿಗೆ ಅಂದ್ರೆ ಹಾಕುದು ತೆಗುದು ಎಷ್ಟು ಬಾರಿ ಒಯ್ಯುವುದಲ್ಲ ಲಿಂಬೆ ಹಣ್ಣನ್ನು, ನೀರಿಗೆ ಹಾಕುದು ತೆಗುದು.
ಲಿಂಬೆ ಹಾಕಬ ಬಂದ. ಹೌದಾ? ತರುದಾ?
ದರ್ಶ
ತಗೋಬಾರ.
ಎಲ್ಲಿ ಉಂಟು ಸ್ವಾಮಿ?
ಅಷ್ಟೇ ಗೊತ್ತು ಅಲ್ಲಿ ಅದಿಲ್ಲ.
ಹ್ಮ್
ಆ ಬೊಂಡ ತೆಗೆದಿಟ್ಟಿನಲ್ಲ, ತಗೋ.
ಸ್ವಾಮಿ, ಏನ್ ಮಾತಾಡುದು ನೀವು?
ಎಂತ
ನಿನ್ನೆ ತಾನೇ ಯಾರೋ ಬಂದ್ರಂತ ವಾಪಸ್ ಕಳಿಸಬಾರ್ದಂತ ಅವ್ರಿಗೆ ಕೊಟ್ಟು
ಯಾರು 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 ಬಂದ್ರು ಅಂತ ಕಳಿಸಿಕೊಟ್ಟದ್ದ?
ಹುಡುಗರು ಎಲ್ಲ ಕಸ್ತೂರಿ ಕನ್ನಡ
ಹಂಗೆ ಯಾರು ಬಂದ್ರ, ಯಾರೋ ಬಂದ್ರು ಅಂತ
ಏನು ಭಾಷಾ ಜ್ಞಾನ.
ಬರೀ ಕೈ ಬರೀ ಕೈಯಲ್ಲಿ
ಹೇಳಿ ಗೊತ್ತು.
ಹಾ
ಕಳಿಸಬಾರ್ದಂತ.
ಬೊಂಡ ಇಲ್ಲ.
ಏ ಇಲ್ಲಿ ಬರ, ಒಂದ್ ಕೆಲಸ ಮಾಡು, ಅದು ಕೊಟ್ಟದ್ದಿರ್ಬೇಕಲ್ವಾ, ಬೊಂಡ ತೂತು ಮಾಡಿದ್ರಲ್ಲ ಅದಕ್ಕೆ ಒಂದಿಷ್ಟು ನೀರು ಹಾಕೊಂಡು ಮತ್ತೆ ತಗಬಾ.
ಓ, ಹಿಂದಕ್ಕೆ ಅಂಗಡಿ ಅಲ್ಲ,
ಇವ ಒಂದು ಬೊಂಡಿದ್ರು ಒಂದು ತಿಂಗಳು ಕಳೀತ.
ಒಂದು ಬೇಡ, ಒಂದು ಕೆಲಸ ಮಾಡ, ಒಂದು ಕೊಡಪ ನೀರಿಗೆ ಇಷ್ಟು ಉಪ್ಪು ಹಾಕೊಂಡು ಕೈ ಹಿಡ್ಕೊ.
ಹಾ ಹಾ ಹ್ಮ್
ನಮ್ಮ ಬೊಚ್ಚ ಮಾಡಿ ಇಷ್ಟು ಉಪ್ಪು ಹಾಕಿ ನಮ್ಮ ಬೊಚ್ಚ ಮಾಡಿ ನಮ್ಮ ಬೊಚ್ಚಕ್ಕೆ ತರ್ಸತ್ತೆ.
ಹಾ ಏ ಉಪ್ಪಾಕ್ತೆ ಅಂದ್ರೆ ಬಿಟ್ರೆ ಹುಳುಮಜ್ಜಿಗೆ ಕೊಡ್ತೆ ಹೇಳಲಿಲ್ಲ ಅವರು.
ಅದು ಉಪ್ಪಿಷ್ಟು.
ಸುಮ್ಮನಿರು. ಈಗ ಲಿಂಬೆ ಹಣ್ಣೆ ಇಲ್ಲದೆ ಹೋದ್ಮೇಲೆ ಉಪ್ಪಷ್ಟು ಉಂಟೇನಾ? ಸುಮ್ಮನಿರು. ಏ ನೀನಾಗಿ ಕೊಟ್ಟರು ನಾವಾಗ ಕುಡಿಯುವುದಿಲ್ಲ.
ಹಾ
ಯಾಕೆಂದ್ರೆ ನಾವು ಒಂದು ಕೆಲಸ ಅಂತದ್ದು, ಪರಿಸ್ಥಿತಿ ನಿನಗೂ ಗೊತ್ತುಂಟಲ್ಲ.
ಹಾ ಹೌದಪ್ಪ.
ಈಗ ಎಲ್ಲಿ ನೋಡ್ರು
ಆ ಬರಗಾಲ. ಆದ್ರೆ ನೀವು ರಾ ಮಹಾರಾಜರ ಮನೆಯಿಂದ ಬಂದದ್ದಲ್ವಾ, ಅದಕ್ಕೆ ನನಗೆ ಸಂತೋಷ ಆದದ್ದು ಯಾಕೆ ಗೊತ್ತಾ?
ಅವ್ರು ಕಳಿಸಿದ್ದು. ಯಾಕೆ?
ನಮ್ಮೂರಿಗೆ ಈ ರೀತಿ ಬರಗಾಲ ಬಂದಿದೆ, ಹಾಗಾಗಿ ಅವ್ರಿಗೆ ಹೋಗಿ ಅಲ್ಲಿ ಕರ ಕೊಟ್ಟು ಬನ್ನಿ ಅಂತ ಹೇಳಿ ಕಳಿಸಿದ್ರು, ಹೌದಲ್ವಾ?
ಹಾ ಕರ ಅಲ್ಲ, ಹೆಡ್ರಾಗ ಮಾತಾಡಬೇಡ.
ಇದು
ಕರ ನಾವು ವಸೂಲಿ ಮಾಡಬೇಕು ಅಂತ ಬರುವುದು ಶಬ್ದ ಪರಿಹಾರಕ್ಕೆ ನಿಧಿ.
ನಮ್ಮ ಬರ ಪರಿಹಾರಕ್ಕೆ ನಿಧಿ ಇವತ್ತು ಕೊಡಿ.
ಯಾರಿಗೆ?
ಅಲ್ಲೇ ಮನೆ ಅಲ್ಲೇ ಮಲ್ಕು.
ಅಲ್ಲ
ನೀನು ನೀನು ಒಟ್ಟಿಗೆ ಮಲ್ಗು.
ಚಂದ ಮಾಡಿ ಹಾಸಿದ ಮಲ್ಕ.
ಏ
ರಾತ್ರಿ ಇಡೀ ನಿದ್ದೆ ಬಿಟ್ಟಿದಪ್ಪ.
ಇದು ಪರಿಹಾರ
ತೆಗಿ.
ಬೇಡವಾ?
ನಾವು ಬಂದದ್ದು ಯಾಕೆ?
ಬರ ಪರಿಹಾರ ಕೊಡ್ಲಿಕ್ಕೆ.
ಪರಿಹಾರ ಕೊಡ್ಲಿಕ್ಕೆ ಬಂದದ್ದ?
ಹಾ,
ಡಂಗುರ ಕೇಳಲಿಲ್ವಾ ನೀನು?
ಅದು ಕೇಳಿದ್ದೆ.
ಏನಂತ ಹೇಳಿದ್ದಾರೆ?
ಎಲ್
ಮೊದಲಿಗಿಂತಲೂ ಇಮ್ಮಡಿ ಕೊಡಬೇಕು ಅಂತ ಡಂಗುರ ಸಾರಿದ್ದಾರೆ.
ಹೌದೌದು ಹೌದು.
ಮೊದಲು ಒಂದು ಮುಡಿಗೆ ಎಷ್ಟು ಕೊಡ್ತಿದ್ದಿ ನೀನು?
ಮೂರಾಣೆ
ಈಗ ಸಲ ಮೂರಲ್ಲ,
ಕಡಿಮೆ ಆಯ್ತಾನಲ್ಲ.
ನೀವು ಸಾಯಲು ಆರು. ಮೂರಲ್ಲ ಆರಾಣೆ ಒಂದು ಮುಡಿಗೆ.
ಆರಾಣೆ
ಅದರ ಲೆಕ್ಕದಲ್ಲಿ ನಿಂದು ಎಷ್ಟು ಮುಡಿ ಉಂಟು ಅದು ಲೆಕ್ಕಾಚಾರ ಮಾಡಿ ಕೊಡ್ಬೇಕು.
ಹೊತ್ತೇ ಮುಡಿ.
ಯಾವುದು?
ಯಾವುದು
ನೆಲಕರ.
ನಾವು ಕೊಡೋದು ನಮ್ಮ ಹತ್ರ ಇಲ್ಲ.
ಹಾ, ಕೊಡ್ಬೇಕು ನೀವು. ಹಾ,
ಕೈ ಮುಗಿತೇನೆ
ಕಾಡದೆಮ್ಮ ಕರುಣೆ ತೋರು ದೊರೆಯುಳಾಡಿರಯ್ಯ, ನಡೆದೇವುದು ಧರಣಿಯೊಳಗೆ ಬರಗಾಲವು ಕಾಡದಿರು.
ಸ್ವಾಮಿ, ನಿಮಗೆ ಕೈ ಮುಗಿತೇವೆ.
ಯಾಕಪ್ಪ?
ನಮ್ಮ ಹತ್ರ ಈ ವರ್ಷ ಕೊಡ್ಲಿಕ್ಕೆ ಏನೂ ಇಲ್ಲ.
ಹ್ಮ್
ಬರಗಾಲ ಬಂದಿದ್ರಿಂದ ಊಟ ಮಾಡುವುದಕ್ಕೆ ಅನ್ನವೇ ಇಲ್ಲದೆ ಇದ್ದ ಹಾಗಿದ್ದೇವೆ.
ಹ್ಮ್
ಆದ್ರಿಂದ ಈ ವರ್ಷ ಕೊಡುವುದಿಲ್ಲ, ಬರುವ ವರ್ಷ ಕೊಡ್ತೇವೆ.
ಹ್ಮ್ ನಿನ್ನ ಮಾತು ಕೇಳಿದ್ರೆ ನನಗೂ ಅಯ್ಯೋ ಅನ್ನಿಸ್ತದೆ. ಆದ್ರೆ ಒಂದು ನೆನ್ಪಿಟ್ಕೊಳ್ಬೇಕು.
ಏನು?